ಅಡ್ಡ ಬಲಾಯಿಡ್ ಬಾರಿ ಪುಗಾರ್ತೆಯನ್ನು ಪಡೆಯನಂಚಿತ್ನ ಟೀಮು ದುಂಬುದ ಅಪ್ರತಿಮ ಓಟಗಾರ ಎಂದು ಪನ್ಪಂಚಿತ್ತ ಪುದರ್ನ ಪಡೆಯಿನಾರು ಯುವರಾಜನರು.
ಸುರುತ ಇರು ಬಾಬು ಒಂದು ಮಂಡದಿಂಬಿ ಹಾ
ಬಾಬು. ಹಾ,
ಸುರುಡ್ದು ಕಾ ಬಾಕಿ ಎರ್ಕುಲ ಪಾಡ್ದು ಇಂಬ್ಯಾಗ ಮುರಾನಿಗೆ ಐವತ್ತೊಂಜಿ ಮೆಡ್ಲ್ ಎಂಗಲ ಕೈಟಾಂಡ್.
ಈ ಸರ್ತಿ
ಹದಿಮೂಜೆ ಇಟ್ಟು ಪತ್ತೊಂಜಿ ಫಸ್ಟ್ ಒಂಜಿ ಸೆಕೆಂಡ್ ಒಂಜಿ ಇಜ್ಜಿ.
ಈ ಇಂಜಿನಿಯರ್ ನಕಲು ಅಕಲು ಮುಕಲು ಪೂರ ಬರ್ಪೇರದ ಅಕ್ಲಿಗೆ ಏತ್ ಆಸಕ್ತಿ ಉಂಟು ಕಂಬಳಡು
ಆ ಆಸಕ್ತಿ ಇತ್ತು ನಟೆ ಬರ್ಪೇರು ಇಜ್ಜಿಡ ಬರ್ಪುಜಿರತ್ತೆ.
ಇನಿ ಯಾನ್ ಎಂಗೆಲ್ಲ ಕಂಪನಿ ಹಿಡ್ದು ಟೀಮ್ ಔಟಿಂಗ್ ಇತ್ತು. ಇನಿ ಎಲ್ಲ ಎರಡು ದಿನ ಗ್ರ್ಯಾಂಡ್ ಔಟಿಂಗ್ ಎಂಕ್ಲೆಗ್ ಎಂಕ್ಲೆಗ್ ಮುಟ್ಟದ ಕಂಬಳ ಉಪ್ಪುಂಡು, ಒಂದು uppinangady ಪೂರ ರಡ್ಡೆ ಕಂಬಳ ಉಪ್ಪುಂಡು. ಐಗೋಸ್ಕರ ಈ ಊರ್ದ ಕಂಬಳ ಮಿಸ್ ಮಲ್ಪುನ ಬೊರ್ಚಿ ಬಂದು ಬೈದ.
ಎಂಚಾಪುಂಡು
ಎಡ್ಡೆ.
ಓವು ಕಂಬಳನ.
ಕಮಲ.
ಟೀಮುಡೋರಿ ಬೇಲೆದ ಒಂದು ಮಾಂತಿರ ಲೆವೆಲ್ ಎಂದೆ ಲೆಕ್ಕ ಎಲ್ಲ ಬಲ್ದೆ ನಿರ್ಬತ್ವೆ ಎಲ್ಲ ಬಲ್ದೆ ನಿರ್ಬತ್ವೆ ಎಲ್ಲ ಅಂಬಿದೆ ಎಲ್ಲ ಎಂಗ್ಲಡು ದನಿ ಒಂಜಿ ಬೇಲೆ ಬರ್ಮ ನಮ್ಮ ಏನು ಗಿಡ ಅವನ ಹೊರ್ತು ಬಿಡದು ಏತು ಬೋಡಾತೆ ಮಂಜೋಟೆ ಎರಡು ಜನ ಮಾತಾಡ ಯಾತೆ ಇತ್ತೆದ ಅಂದ ಇತ್ತೆ ಮಾಂತೆರ್ಲ ಗಮ್ಮತ್ತಾತೆ.
ಹಾ, ನಾರಾವಿ ಅಡ್ಡ ಬಲಾಯಿಡ್ ಬಾರಿ ಪುಗಾರ್ತೆಯನ್ನು ಪಡೆಯನಂಚಿತ್ನ ಟೀಮು ಐತ ನಾರಾವಿದ ಯುವರಾಜ್ ಜೈನರು ಐತ ರಕ್ಷಿತರು ಬೊಕ್ಕ ಯುವರಾಜ್ ಜೈನರು ಸೇರೊಂದು ಕಂಬಳಾಡೊಂಜಿ ಸಾಧನೆ ಮೆರೊಂದುಲೇರು. ದುಂಬುದ ಅಪ್ರತಿಮ ಓಟಗಾರ ಎಂದು ಪನ್ಪಂಚಿತ್ತ ಪುದರ್ನ ಪಡೆಯಿನಾರು ಯುವರಾಜ್ ಜೈನರು. ಸರ್ ಎಂಚೊಲ್ಲರೆ ಸೌಖ್ಯನಾ?
ಹಾಂ ಸೌಖ್ಯ. ಹಾಂ
ಏತೆ ಈ ಸರ್ತಿ ಎಂಚಾಂಡ್ ತೊಂದರೆ ಅಜ್ಜಿ
ಈ ಸರಿ ತೊಂದರೆ ಇಜ್ಜಿ. ನಿನ್ನ ಪ್ರಯತ್ನ ಬಹುತಾಗಿ ಪ್ರಯತ್ನ ಆಗ್ತಕ್ಕಂದ್ರೆ ಫಲ ತಿಕ್ಕುದುಂಡು.
ಫಲ ತೆಕ್ಕದುಂಡು.
ಹಾಂ ಇಜ್ಜಪ್ಪ ಕಾರ್ಯ ಟೋಟಲ್ ಉಂಡತ್ತೆ ಮೆಡ್ಲೆಂಗ್ಲ ಜಾಸ್ತಿ ಆತ ನನ್ನ ಎಂಗ್ಲ ಈ ಜ್ಯೋತಿಯರ್ಲೆನ ಕ್ರಮಟ್ರು ಗಿಡ ಅಂದದ್ದು ಫಂಡದ ಅಂಚ ಗಿಡ ನಿನ್ನ ಯಾವುದು ಎರುಕು ಸೀರೆ ಸಿಕ್ಕುದುಂಡು ಗಿಡಪನ ಸೀರೆ ಸಿಕ್ಕುದುಂಡು ನೆಕ್ಸ್ಟ್ ಇಂಬ್ಯಾಗ ಹುಷಾರ್ದಂದ ಬೇತೆ ಒಂಜಿ ಅಡ್ಡು ಬಾಡೆ
ಕರಿ ವರ್ಷ ಒಂತೆ ಬೇಜಾರಿಡ್ತಾರೆ ಎಂಗ್ಲೆ ಪರಿಚಯ ಮಂತ್ಕೊಲ್ಲ ಏರು ಏರು
ಬಾಬು ಒಂದು ಮಂಡದು ಸುರುತ ಇರು ಬಾಬು ಒಂದು ಮಂಡದಿಂಬಿ ಹಾ
ಹಾ ಬಾಬು. ಹಾ
ಸುರುಡ್ದು ಕಾ ಬಾಕಿ ಎರ್ಕುಲ ಪಾಡ್ದು ಇಂಬ್ಯಾಗ ಮುರಾನಿಗೆ ಐವತ್ತೊಂಜಿ ಮೆಡ್ಲ್ ಎಂಗಲ ಕೈಟಾಂಡ್ ಮುರಾನ್ದ ಕಂಬಳ ಆತ ಕಿರಾಣ ಜಪ್ಪುಗ ಐವತ್ತು ಹಾಂ ಹಾಂ ಐವತ್ತೆರಡು ಮೆಡ್ಲ ಏಯ್ ಚೂರು ಇತ್ತು ಈ ವರ್ಷದ ಕೊಂತೆ ಪೋಕುರಿ ಪಾಪ ಈ ವರ್ಷ ಅಲ್ಲೇ ಅಲ್ಲೇ ಈ ವರ್ಷ ಇದನ್ನ ರಗಳೆ ಜನ.
ಹಾ, ಪೋಕ್ರಿ ಅಲ್ಲೇ. ಹಾ, ಬೊಕ ಆರು.
ಹಾಂ ಅವ ಕಣ್ಣಿಂದ ನಾನು ಮೂಡತ್ ಪೋಯಿನ ವರ್ಷ ಲಾಸ್ಟ್ ಇದೆ ತೊಂದರೆ ನಾನು ತೊಂದರೆ ತೊಂದರೆ ಮೂಡೋರು ಈ ಡೇಟ್ ಅಂತ ಹುಷಾರ್ದೆ ಅಂತ ಬುರ್ದು ಆನಂತ ಕಂಬಳ ಅವರಿಂಡು ಅಂಚ ಅವು ಮ್ರಾಣಿ ವಿಶಾಲ್ ನಾರ್ ವಿಶಾಲ್ ಬಸ್ತಾರಲ್ಲ
ಹಾ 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 ಆಯ್
ವಿಭಾಗದಲ್ಲಿ ನಾಲ್ಕು ಗಂಟೆ ಕರೆಗೆ ಜಪ್ಪನ ಒಂದು ಲೆಪ್ಪನ
ಏಯ್
ಏರು ಏರು
ಕೊಡ್ತಾನೆ ಆಹ್ವಾನ
ವಿಶಾಲ್ ಜೀವನದ ಸಡ್ಡಿ ಅಂತ ಹೇಳಿ ಅಂದ್ರೆ ನಾನು ಟ್ರಯಲ್ ಮಲ್ತೊಂದಿಲ್ಲ ಎಡ್ಡೆ ಇರೊಂದು ಬಂಡದು ಅಂಚ ಮುರಾಣಿ ಕೊಣತನ ಐನ್ ಇತ್ತಿನ ಟೆಂಗ್ಲು ಸ್ಪರ್ಧೆಗೆ ಜಪುಡ್ದುಜಿ ಆನ್ ಇತರ ಒಂಜಿ ರಡ್ಡು ಲಾಸ್ಟ್ ಅವು ಕೌಡು ರೋಡ್ ಕೊಣತ್ತನೆ ಎಂಗ್ಲು ಆಗ ಒಂಜಿ ರಡ್ಡು ಮೆಡ್ಲಾಂಡ್ ನಾವು ಮೆಡ್ಲದ ನಾ ಫಸ್ಟ್ ಸೆಕೆಂಡ್ ಒಂಜಿಂದ ಆಗ ನಿಕ್ಲೆ ಫಸ್ಟ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಬೊಕ್ಕವು ಜೊತೆ ಐಕೆ ಸರಿ ಆಯ್ತು ಅಂಚೆ ಇಮ್ಮೇನು ಕೊಣತಿತ್ತ ಟ್ರಯಲ್ ಮಲ್ತೊಂದಿಲ್ಲ.
ಅಂದ. ಹಾ ಹಾ ಆಯ್ ಆಯ್ ಲಾಸ್ಟ್ ಡೇ. ಹಾ ಹಾ, ಮೆಡ್ಲ್ಯಾಂಡ್. ಹಾ ಹಾ, ಇತ್ತೆ ಈ ಸರ್ತಿ ಪತ್ತೊಂಜೆಟ್ಟು ಪತ್ತು ಫಸ್ಟ್ ಆತನ
ಹಾಂ ಹಾಂ ಹದಿಮೂಜೆ ಇಟ್ಟು ಪತ್ತು ಒಂಜಿ ಫಸ್ಟ್ ಒಂಜಿ ಸೆಕೆಂಡ್ ಒಂಜಿ ಇಜ್ಜಿ.
ಒಂಜಿ ಇಜ್ಜಿ.
ಹಾಂ
ಪತ್ತೊಂಜಿ ಪತ್ತೊಂಜಿ ಪದಿಮೂಜೆಟ್ ಪತ್ತೊಂಜಿ ಫಸ್ಟ್ ಒಂಜಿ ಸೆಕೆಂಡ್.
ಪದಿಮೂಜೆಟ್ ಅಂದ್ ಒಂಜಿಜಿ.
ಓಕೆ, ಎಂಚ ಉಂಡು ಏರೆ ಏರೆಗೆ ಕಾಂಪಿಟಿಷನ್?
ಹಾಂ, ಕಾಂಪಿಟೇಷನ್ ಮಾಂತೆಲ್ಲುಂಡು, ನಾರಿಯ ಉಂಡು, ಬೊಕ್ಕ ಬೋಳಾರ ಜಾಸ್ತಿ ಬೋಳಾರಕ್ಕೆ ಎಂಗ್ಲೆ ಕಾಂಪಿಟೇಷನ್. ಹಾಂ ಹಾಂ,
ಬೋಳಾರಾಗ ಹಾಂ ಅಂದ್. ಓಕೆ, ಇತ್ತೆ ಎಂಚ ಸರ್ ನಿಂಗ್ಲ ಟೀಮ್ದ ಬಗ್ಗೆ ದಾದ ಅನ್ಪರ್?
ಟೀಮ್ದ ಎಂಗ್ಲ ಪೂರ ಜೋಕ್ಲಾಟ್ರಿದಾಗಲೇ.
ಹಾಂ, ಬೇರೆ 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 ಬೇರೆ.
ಓ ವಾ ಮೇರೆ ನೆಲ್ಲಿ ಆಡಿದಾರೆ ಕಿ ಕಿರಾಣಿ ಅಂತ ಪಂಡದು ಎಂಗ್ಳೂರು ಸುರೂರ್ದೊಕ್ಕ ಜ್ಯೋತಿಗ ತೆಟ್ಟು ಬರ್ಬಂದಲ್ಲ ಎಂಗಲ ದುಡ್ಡು ದಾಸೆಡಿಂದ ಬರ್ನಾಗ್ಲತ್ತು ಮಾಂತೇರ್ಲ ಪ್ರತಿ ಒಂಜಿ ಜವಣ ಇರ್ಲದಲ್ಲ ಪ್ರಾಯದಾಗಲೇ ಇರಲ ಇಜ್ಜಿ, ಬೊಕ್ಕ ದುರಭ್ಯಾಸದಾಗಲ ಸಾಧಾರಣ ಮಟ್ಟಿಗೆ ಇರಲ ಇಜ್ಜಿ.
ಹಾಂ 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 ಹಾಂ.
ನಾನೈತೆ ಬರಲ್ಲ ಸುರತ್ ಕಾಲದ ಒಂಜಿ ಮುಜ್ಜಾನ ಬರಲ್ಲ, ಕುಡ್ಲಾಡ್ದವ್ರು ಇಂಜಿನಿಯರ್ ಬರಲ್ಲೇರು, ಬೊಕ್ಕ ಬೀಸೂರು ರೋಡ್ದವ್ರು ಬರಲ್ಲ, ಒಂಚೂರು ಚೂರು ಓದುದಾಗಲೇ ಪೂರ ಇಪ್ಪನು.
ಇತ್ತೆ ಈ ಇಂಜಿನಿಯರ್ ನಕಲು ಅಕಲು ಮುಕ್ಕಲು ಪೂರ ಬರ್ಪೇರದ ಅಕ್ಲಿಗೆ ಏತ್ ಆಸಕ್ತಿ ಉಂಟು ಕಂಬಳಡು.
ಆ ಆಸಕ್ತಿ ಇತ್ತು ನಟೇ ಬರ್ಪೇರು, ಇಜ್ಜಿಡ ಬರ್ಪಿಜಿರತ್ತೆ ನೆಕ್ ಅಲ್ಲಿ ಹೇಳ್ದಪ್ಪ ನಾನು ನಂದು ಇತ್ತೆ ಒಂಜಿ ಇಂಟ್ರೆಸ್ಟ್ ಅಂಚ.
ಇತ್ತೆ ದುಂಬು ಪೂರ ಹಳ್ಳಿದಕ್ಲು ಮಾತ್ರ. ಇತ್ತೆ
ಹಾಂ ಅಂದಂದು ಇಮ್ಮೆಲ್ಲ ಮಲ್ಲ ಒಂಜಿ ನೆತ್ತ ಕಂಪೆಂಡ್ ಇಪ್ಪನೆ
ಇತ್ತೆ ಜವನೇರು ಪೂರ ಗಟ್ಟಿಡು ಏರ್ ದಾದ ಅನ್ಬುನು
ನಾನು Green Lamb Industries Private Limited ಒಂದು ಕಂಪನಿ, ಪ್ರೈವೇಟ್ ಪ್ರೈವೇಟ್ ಕಂಪನಿ ಒಂಜಿ ವರ್ಕ್ ಮಲ್ತೊಂದುಲ್ಲೆ.
ಓಲು.
Kudla head quarter Kudla. Actually ಕೋಡೆಲ ಬ್ಯಾಂಗ್ಳೂರ್ ಇತ್ತೆ, ಕಂಬ್ಳಗೋಸ್ಕರ ಬತ್ತೀನಿ. ಆಕ್ಚುಲಿ ಇನಿ ಯಾನ್ ಎಂಗೆಲ್ಲ ಕಂಪನಿ ಹಿಡ್ದು ಟೀಮ್ ಔಟಿಂಗ್ ಇತ್ತು ಇನಿ ಎಲ್ಲ ಎರಡು ದಿನ ಗ್ರ್ಯಾಂಡ್ ಔಟಿಂಗ್ ಎಂಕ್ಲೆಗ್. ಸೊ ಅವೇನು ಪೂರ ಮಿಸ್ ಮಲ್ತೊಂದು ನಮ್ಮ ಕಂಬ್ಳ ಒಂಜಿ ಮಿಸ್ ಆರ ಬಲ್ಲಿ ಬಂದು ಕೋಡೆ ನೈಟ್
ಅತ್ತೆ ಆ ಗ್ರ್ಯಾಂಡ್ ಔಟಿಂಗ್ ದಾಯ ಮಿಸ್ ಮಲ್ತೋನು
ಇಯರ್ಲಿ ಒನ್ಸ್ ಆಪಿ ನಮ್ಮ private limited company hundred plus countries ನಮ್ಮ ಆಕ್ಚುಲಿ ಬ್ರ್ಯಾಂಡ್ ನೇಮ್ ಉಂಡು. ಸೊ ಅವು ದಾದ ನಾವು ನಮಗ್ ಬೊಚ್ಚಿ, ಬಟ್ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕಂಬಳ. ಸೊ ಅವೇನು ಮಿಸ್ ಅವೇನು ಮಿಸ್ ಮಾಡ್
ಇತ್ತೆ ಕಂಬಳ ಅಂದ್ ಪನ್ಪುನು ಸುಮಾರು ಕಂಬಳ ಉಂಟು, ಇನಿ ಒಂಜತ ಕಂಬಳ ಮಿಸ್ ಆಪುನು. ಆ ಒಂಜಿ ಕಂಬಳ ಮಿಸ್ ಮಂತದ ಔಟಿಂಗ್ ಪೋತೊಲಿ ಆತ.
ಪೋತಲಿ. ಬಟ್ ನಮಕ್ಕೊಂದು ಪುತ್ತೂರು ಬಣ್ಣ ಎನ್ನ ಊರು ಬರ್ತದೆ ನೆಲ್ಯಾಡಿ ಕೊಕ್ಕಡ ಅಂಚಿಗೆ ಆಪುಂಡು.
ಹಾ,
ಸೊ ಒಂದು ನಮಕ್ ಚೂರು ಪುತ್ತೂರ್ದ ಮುಟ್ಟದ ಕಂಬಳ ಆಪುಂಡು. ಎಂಕ್ಲೆಗ್ ಮುಟ್ಟದ ಕಂಬಳ ಉಪ್ಪುಂಡು, ಒಂದು uppinangady ಪೂರ ಮಾತ್ರ ರಡ್ಡೆ ಕಂಬಳ ಉಪ್ಪುಂಡು. ಅದಕ್ಕೋಸ್ಕರ ಈ ಊರ್ದ ಕಂಬಳ ಮಿಸ್ ಮಲ್ಪುನ ಓಡ್ಚಿ ಬಂದು ಬೈದ.
ವೀಕೆಂಡ್ ಮಿಸ್ ಇಜ್ಜಿ ಕಂಬಳ,
ಮಿಸ್ ಇಜ್ಜಿ, ರಜೆ ಬಾರ್ದಲ್ಲ ಬರ್ಪ. ಆಕ್ಚುಲಿ ಎಂಗ್ಲ ಸಿ ಎಲ್ ಪೂರ ಉಂಡು, ಖಾಲಿ ಕಂಬ್ಳಗಂದೆ ರಿಸರ್ವ್ ದೀಪ ಮರೆಯಲಡ ಒಂಜೆ ಒಂಜೆ ರಜೆ ದೆಪ್ಪುಜ ದಾಲ ದೆಪ್ಪುಜ ಪೂರ ರಜೆನ ಪೆಂಡಿಂಗ್ ದೀದು ಕಂಬ್ಳಗೋಸ್ಕರ ಶನಿವಾರ ಏಪಲ ರಜೆ ಬಾರ್ದು ಕಂಬ್ಳ ಬರ್ಪ.
ಸಿ ಎಲ್ ಪೂರ ಕಂಬಳಗೆ
ಕಂಬ್ಳಗೆ ರಿಸರ್ವ್ ದಿತ್ತ ಎಕ್ಸ್ಟ್ರಾ ಹೊಡಿತನ ಸ್ಯಾಲ್ರಿ ಅವು ಕಟ್ಟ ಒಂದು ಬರ್ಪುಂಡು ಅವು ಎಕ್ಸೆಟ್ರಾ ಅವು ಮ್ಯಾಟ್ರ್ ಆತು.
ಕಂಬಳ ಬಾಕಿ ಜೋ ಬಾಕಿ ಅಲ್ಲ
ಅವು ಕಂಬ್ಳೆಲ್ಲ ಬಾಕಿ ಯಾರಜ್ಜಿ ಕಂಬ್ಳ ಪೂರ ಕಂಬ್ಳೆಲ್ಲ ಬರ್ಪ.
ಇಲ್ಲ ಅಲ್ದಾಯ್ತು ಅನ್ಪೇರು
ಇಲ್ಲಾಡ್ ಗೊತ್ತುಂಡು ಇತ್ತೆ ದುಂಬು ವಾರ ವಾರ ಇಲ್ಲ ಪೋಂದಿತ್ತೆ ಕಂಬ್ಳ ಇಪ್ಪುನ ಕಂಬ್ಳ ಇಜ್ಜಂದ ಟೈಮ್ ಉಂಡು. ಇತ್ತೆ ಇಲ್ಲಾಗ ತಿಂಗಳ್ಗೊರ ಪೋಪ್ಲೆಕ ಆತು.
ಅಂದ. ಅತ್ತೆ ಇಲ್ಲ ಇಲ್ಲ ದಾದಲ್ಲ ಒಂದು ಕಾರ್ಯಕ್ರಮ ಅಂಡ ರಜೆ.
ಅಂಚ ದೆಪ್ಪೆ ಅಂಚ ಫ್ಯಾಮಿಲಿ ಫಂಕ್ಷನ್ ಅಂಚ ಪೂರ ಇತ್ತನ ದೆಪ್ಪೆ ಅಂಚ ಅಡ್ಜಸ್ಟೇಬಲ್ ಆಪುಂಡು ತೊಂದರೆ ಇಜ್ಜಿ.
ಹಾ, ಕಂಬಳದಪ್ಪ ಕೇಂದ್ರನೆಜ್ಜಿ
ಕಂಬ್ಳದಪ್ಪ ಕೇಂದ್ರ ಇಜ್ಜಿ ಎಲ್ಲೆಲ್ಲ ಆಕ್ಚುಲಿ ಎನ್ನ ಕುಟುಂಬದ ಇಲ್ಲ ಪೂರ ಪ್ರೋಗ್ರಾಮ್ ಉಂಡು. ಇತ್ತೆ ಅಮ್ಮಡ ಬಂತು ಈರ್ ಪೋಲೆ ಯಾನ್ ಬರ್ಪುಜಿ ಪಂದ್ ಬೈದೆ.
ಕುಟುಂಬದ ಇಲ್ಲದಕ್ಕೆಲ್ಲ ಇಜ್ಜಿ
ಕಂಬಳ ಸಾಧಾರಣ ಎಣ್ಣೆ ಪಿ ಯು ಸಿಗೆ ಹೋಗೋಣ ಓದು ಹುಡುಗಿ.
ಸರ್. ತುಲೆ ಎಂದು ಬಾರಿ ಹಾ ಎಂಜ ಬುದಾರು ರಾಕೇಶ್ ಎಂಚ ಬುಡು
ರಾಕೇಶ್. ಎಡ್ಡೆ ಕಮಲ.
ಓವು ಕಂಬಳನ ಒಂದು ಎಂಚ ಇತ್ತದಲ್ಲ ಆ ಜನ ಕುಟುಂಬದ ಇಲ್ಲಡೆ ಬಂದಿಡೆ ಆಯ್ತು ನಿನಗೆ
ಹಾ.
ಪೂರ ರಾಜ್ಯ ಎಲ್ಲ ಕಂಬಳಗೆ. ಏರಿಯಾಗೆ ಇನ್ನು ಶಾಲೇಜಾ ಕಾಲೇಜ್ ಇಜ್ಜಾ?
ಉಂಡು ರಜೆ ಇತ್ತಿನ ಪೂರ ಬರ್ಪೇನ್.
ಹಾ, ಇನ್ನು ರಜೆನ
ರಜೆ ಇಪ್ಪುನಾಗ ಕಮಲ. ಇನಿ ರಜೆ ಎಕ್ಸಾಮ್ ಆಂಡ್.
ಎಕ್ಸಾಮ್ ಅಂಡ ಎಂಚ ಎಕ್ಸಾಮ್ ಈಜಿ ಇತ್ತನ?
ಹಾ, ಎಕ್ಸಾಮ್ ಈಸಿ ಇತ್ತು.
ಓಕೆ, ಏತ ಖುಷಿ ಆಪುಂಡು ಕಂಬಳಾಡು?
ಭಾರಿ ಖುಷಿ.
ನಿಕ್ಲ ಟೀಮ್ the ಬಗ್ಗೆ ಏತ್ ಖುಷಿ ಉಂಟು?
ತುಂಬ ಖುಷಿ, ಮಸ್ತ್.
ತುಂಬಾ ಖುಷಿ ಉಂಟು.
ಹಾಂ.
ಎಂಗ್ಲೈಟ್ ಟೀಮ್ ಈ ಬೇಲೆದ ಒಂದು ಮಾಂತಿರ ಲೆವೆಲ್ ಇಂದ ಲೆಕ್ಕ ಏಲ್ನ ಬಾಲ್ದೆ ನಿರ್ಬತ್ವೆ ಏಲ ಬಾಲ್ದೆ ನಿರ್ಬತ್ವೆ ಏಲ ಅಂಬಿದೆಪ್ಪೆ ಎಲ್ಲ ಎಂಗ್ಲಡ್ ದನಿ ಒಂಜಿ ಬೇಲೆ ಬರ್ಮ ಎಂದ ತುತ್ತೆ ಅಗಲ ತುಲೆ ಎದುರ್ಕೆ ಎದುರು ಬಾನ್ ಮನೆಗಳು ಈ ಮಲ್ಪುಂದಲ ಅನ್ಪ ಅಂಚ ಮೊಗುಲ ಸಾಧಾರಣ ಎಂಗ್ಲ ನೆತ್ತ ಸಂಬಂಧದಾಗಲಿ ಆಗಲ ರಾಜರ್ನ ನೆಕ್ಕತನ ಅಂಚ ಇಟ್ಟು ನಾಡೊಂದು ಬರ್ತಾರೆ ಕಡೆ ಮುಂಜಿ ನಾಲ್ಕು ಜನ ಬತ್ತು ಪೋಯರು ಒಂದೊಂದು ಗಮ್ಮತ್ತದ ವಿಷಯ ಆಯ್ತು.
ಹಾ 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 ಅಂದು ಐತೆ ನಿಕ್ಲ ಏತ್ ಜನ ಇಪ್ಪರು?
ಅಂಚ ಎಂಗ್ಲ ಟೀಮ್ ಒಂಜಿ ಇರುವತ್ತೆರಡು ಜನ ಉಳ್ಳೇರು.
ಒಂಜಿ ಇರುವತ್ತೆರಡು ಜನ.
ಹಾಂ, ಐತೆ ಪೂರ ಬಯ್ಯನ ಕಟ್ಟನ ಪೂರ ರೆಡಿ ಆಪೇರು, ಕೆಲವು ಡ್ಯೂಟಿ ಮಂತ ಬಿಡ್ದು ಬರ್ಪೇರು ಅಂಚ.
ಹಾ ಇರುವತ್ತೆರಡು ಜನ,
ಹಾಂ, ಇರುವತ್ತೆರಡು ಹಿಡ್ದು ಇರುವತ್ತೈದು ಹಣ್ಣು ಇರುವತ್ತೆರಡು ಓರಿ ಓರಿ ಅಲ್ಲಿ ಇಂಚ ತಾಪತ್ರ ತಾಪ ಇರುವತ್ತೈದು ಗಂಟೆ ಇಪ್ಪುಂಡು ಸಾಧಾರಣ.
ಇರುವತ್ತೈದು ನಿಘಂಟು
ಅಂದ್ರೆ ನಾಲ್ಕು ಬೋಡ್ಲ ಬೋಡ ಬಂದು ಅಂದು
ಬೋರ್ಡ್ಲಾಪ್. ಓಕೆ, ದುಂಬು ಏತ್ ಜನ ಇತ್ತಾರೆ ದುಂಬು ಬುರ ನಿಕ್ಲ್ಗ?
ರಡ್ಡಿ ಪುನಗಂಜಿ ಆಪಗ ಎಂಗುಲು ದುಂಬು ಗಿಡಿಯಾಪನ ಏನು ಗಿಡಿಯಾಪನ ಬರ್ತುಂಡು ಅದು ಏತು ಬೋಡಾತೆ ಮಂಜೋಟಿ ಎರಡು ಜನ ಮಾತಾಬಿಡ ಯಾತೆ ಇತ್ತೆದ ಅಂದ ಇತ್ತೆ ಮಾತಾರಲ್ಲ ಗಮ್ಮತ್ತಾತೆ ಅಂಚ.
ಓಕೆ, ತುಲೆ ಎಂದು ವಿಶೇಷತೆ ದಾದಾ ಪಂಡ ಇರುವತ್ತೈದು ಜನ, ಇರುವತ್ತೆರಡು ಹಿಡ್ದು ಇರುವತ್ತೈದು ಜನ ಮುಟ್ಟೈಪೇರಿ ಈ ಟೀಮ್ ಉಡೊಂದು. ಐತೊಟ್ಟಿಗೆ ಇಂಚಿತ್ ನಕಲು ಈ ಪಿ ಯು ಸಿ ಓದು ನಕಲು ಹಿಡ್ದು ಬೊಕ್ಕ ಓದುದ್
ಪೂರ ಓದುನಾಗಲಿ ಎಂಗ್ಲೈಟ್ ಬರೋದಂತಲ್ಲ ಎಸ್ ಎಲ್ ಸಿ ಅದನ್ನ ಪಿ ಸಿ ಅದು ಪೂರ ಎಂಗ್ಳೂರು ಆಲ್ರೌಂಡರ್ ಲೇವಡಿ ಸುಕುಮಾರ್ ರೆಡ್ಡಿ ಅಯ್ಯ ಸುಕುಮಾರ
ಪೂರ ತುಲೆ ಅವ್ರಿ ಆಲ್ರೌಂಡರ್ ಅಲ್ಲಿಗೆ.
ಆಲ್ರೌಂಡರ್ ಅಂದ್ರೆ ಬೇಲೆ ಮಲ್ತದಲ್ಲ ಬತ್ತೆ ರಾತ್ರಿ ಇರಲಿ ನೋಡಪ್ಪ ಬರ ಡ್ರೈವರಾಯ್ ಪ್ರತಿಯೊಂಜಿಲ್ಲ ನಿಜವಾದ ಪಗೆಲ್ಡು ಕಷ್ಟದ ಕೆಲಸ ಈ ಮೇಸರಿನಾಗಲಿ ಪಗೆಲ್ಡು ದುಂಬುಡತ್ತಿ ಆಜ ಆಜರ ಮುಟ್ಟ ಮೇಸ್ರಿ
ಹಾ ಬಲೆ ಬಲೆ
ಮೈನೆಗಳಿಗೆ ಆಯೊಂಚೂರು ತುಂಬಿರ ಅಂತ ಎಂಗ್ಲೆ ಭಾರಿ ಭಂಗ ಉಂಡು.
ಅಂದ
ಮತ್ತೆ ಎರುಕು ಇಲ್ಲ ಮತ್ತ ವ್ಯಾಯಾಮ ಮತ್ತ ಕೊರಡತ್ತೆ ಹಾಂ ಬೇಲೆ ಬಿಡುದು ಬತ್ತದು ಐದು ನಡಪಾಪನ ಪತ್ತನ ಪುರ ಅವೊಂಜಿ ಆ ಏರು ಒಂಚೂರು ಕುಡಿನ ಬುಜಿ ಅಂಚೆ ಅಂಚೆ ಏರ ಫನ್ನ ಎಂಡುದಿತ್ತ ಇತನ ಮ್ಯಾನ್ ಕುಡಿನ ಬೈನ ಬುಲ್ಲೆನ ಬೈ ಬತ್ತ ಅತ್ತ ಈಜಿಲ್ಲ ಬರ್ಪಿನ ಆಯ್ತು ಪಾರೆ ಏನು ಬರ್ಪಿ ಎರು ಬಿಡ್ಬನ್ ಬಿಡ್ತಿದ್ದೆ ಕೊಂಡದಲ್ಲಿ ಅಂಚ ಡ್ರೈವರ್ ಆಯ್ ಪ್ರತಿಯೊಂಜಿಲ.
ಬೇರೆ ಬೇರೆ
ಹಾಂ
ಅಂದ ಅಣ್ಣ ಎಂಚ ಇಂದು ಈತ ಆಸಕ್ತಿ ಎಂಚ, ಈತ ಇಂಟ್ರೆಸ್ಟ್ ಎಂಚ
ಎಲ್ಲಿಡ್ದು ಎಲ್ಲಿಡ್ದು
ಎಂಚ
ಇಲ್ಲಿ ಎಲ್ಲಿಡ್ದೆ ಕಂಬಳ ಅಂತ ಗೊತ್ತುಂಟು.
ಅಂದ ನಿಕ್ಲ ಟೀಮ್ದ ಬಗ್ಗೆ ದಾದ
ತೊಂದರೆ ಇಜ್ಜಿ.
ಏಟಾಪುಂಡ?
ಅಲ್ಲಿ ನನ್ನ ಮಿಲ್ಟ್ರಿ ಹಾಕ್ಬಾರ್ದು ಅಲ್ಲಿ ಬಲ ಇದೆ.
ಮಿಲ್ಟ್ರಿಯಾ?
ಹಾಂ ಬ್ರ್ಯಾಂಡ್ ಟ್ರೈನ್ ಹತ್ತ ಟ್ರೈನ್ ಫೋನ್ ಟ್ರೈನ್.
ಮಿಲ್ಟ್ರಿ ಬಂಡದೈ
ಹಾಂ ಬಲ ಬಲ ಲಕ್ ಬಲ ಒಂಚೂರು
ಅಂದಂದು ಇಜ್ಜಿಂದ ಆಕಲು ತಾಡಿ ಅಂಡ.
ಆಗ ಒಂಚೂರು ಬಿಸಿ ಬಿರ್ಕಿದ್ರು ಅವನು.
ಹಾಂ ನಮಸ್ಕಾರ, ದಾದಾನ್ ಮುನೀರು?
ನಮಸ್ಕಾರ. ಯಾನ್ ಇತ್ತೆ ಸಾರನೇದ ಬೇಲೆ ಪೋವೊಂದುಲ್ಲೆ.
ಹಾಂ
ಡಿಫೆನ್ಸ್ ಫೋರ್ಸ್ ಒಂಜಿ ಎಕ್ಸಾಮ್ ಬರತ್ತೆ, ಅವೇ ರಿಸಲ್ಟ್ ಕಾತೊಂದುಂಡು.
ಹಾಂ ಹಾಂ
ರಿಸಲ್ಟ್ದ ಮಿತ್ತ್ ಡಿಪೆಂಡ್.
ಏತ್ ಬರ ರೀತ್ನೆಟ್ ಎಕ್ಸಾಮ್?
ಯಾನ್ ಅಗ್ನಿವೀರ್ ಮೂಜಿ ಸರ್ತಿ, ಇಂಡಿಯನ್ ಆರ್ಮಿ ರಡ್ಡ್ ಸರ್ತಿ, ಎಸ್ ಎಸ್ ಸಿ ಒಂಜಿ ಸರ್ತಿ.
ಹಾಂ ಹಾಂ ಒಂದು ಸರ್ತಿ ನಿರೀಕ್ಷೆ ಉಂಡು.
ಹಾಂ, ನಿರೀಕ್ಷೆ ಇತ್ತು ಎಂಕ್. ಸೆಕೆಂಡ್ ಟೈಮ್ ಯಾನ್ ಅಗ್ನಿವೀರ್ ಬರೆಯತೆ. ಅಪಗ ಎನ್ನ ಪೂರ ಆದಿತ್ತುಂಡು, ಫೈನಲ್ ಮೆರಿಟ್ ಒಂಜಿ ಬತ್ತಿತ್ತುಜಿ. ಅವು ಫಸ್ಟ್ ಇಂಡಿಯನ್ ಆರ್ಮಿ ಬರೆನಾಗ ಫೈನಲ್ ಮೆರಿಟ್ ಬತ್ತುಜಿ. ಆಗ ಅವೇನು ಕ್ಯಾನ್ಸಲ್ ಮಲ್ತೀರಿ, ಅಗ್ನಿವೀರ್ ಬನತೆ. ಐಟ್ ಒಂಜಿ ಎಂಕ್ ಬಾರಿ ಬೇಜಾರಾಂಡ್ ಆತ.
ಹಾಂ ದೇಶ ಕಾಯುವ ಉದ್ದೇಶ ಉಂಡು ಅಂಡ ತಿಕ್ಕೊಂದಿಜ್ಜಿಂದು
ಹಾಂ ಹಾಂ ಅಂದ ಬಂಗ ಉಂಡು, ಬಂಗ ಬರ್ಕ.
ಬಂಗ ಬರ್ಕ.
ಹಾಂ,
ಓಕೆ, ಇತ್ತೆ ಕಂಬಳ ಎಂಚಾಪುಂಡು?
ಕಂಬುಲ ಬಾರಿ ಖುಷಿ ಆಪುಂಡು. ವೀಕೆಂಡ್ ಶನಿವಾರ ಐತಾರ ಒಂಜಿ ಗ ಬಾರಿ ಒಂಜಿ ಗಮ್ಮತ್. ಅಂಚ ಟೀಮು ಎಡ್ಡೆ ಟೀಮು ತಿಕ್ಕುದುಂಡು ಎಂಕ್.
ಹಾಂ
ಖುಷಿ ಆಪುಂಡು, ತೊಂದರೆ ಇಜ್ಜಿ.
ಓಕೆ, ಇಂದು ನಾರಾಯದ ಟೀಮು, ಯುವರಾಜ್ ಜೈನರ್ಲ ರಕ್ಷ ಜೈನರ್ನ ಟೀಮು. ಐತೊಟ್ಟಿಗೂ ಬಾರಿ ಖುಷಿ ಎಂಜಿನ ಬಂಡ ಓದುದ್ನಾಕ್ಲು ಉಲ್ಲೇರು, ಎಡೆಡೆ ಜಾಬ್ ಡಿಪ್ನಾಕ್ಲು ಉಲ್ಲೇರು. ಅಕ್ಲ ಮಾತಾ ಬುಡ್ದು ಕಂಬಳ ಬರ್ಪೆರಿಗೆ ಕಂಬಳ ಬತ್ತದ ಮುಲ್ಪ ಕಂಬಳದ ರಡ್ಡು ದಿನ ಸುಧಾರ್ಥ ಕೊರ್ದು ಪೋಪುನಂಚಿತ್ ನಾವು ಎಡ್ದು ಬುಕ್ಕ ಅಕಲ ಸಿಯಲ್ನು ಪೂರ ಕಂಬಳಗೆ ದೀತೆ ಅಂತ ಪನ್ಪುನಕುಲು. ಐಡ್ದುಕ್ಕ ಮುಲ್ತ ಬರ್ಪುನಾಗ ಒಂಜಿ ಟೆಂಟ್ ಇತ್ತಂದಾಂಡ ಐಕ್ ಅಭಿಮಾನಿಲು ಬರ್ಪೆರು, ಪಾತೆರುವೆರು, ಪೋಪೆರು. ಒಂದು ನಿರಂತರವಾದ ಒಂದುಂಡು. ಈ ಸರ್ತಿ ಎಡ್ಡೆನ ಒಂಜಿ ಸಾಧನೆ ಮಲ್ತೊಂದು ಇಪ್ಪುನಂಚಿತ್ನ ಯುವರಾಜ್ ಜೈನರ್ನ ಟೀಮುಗೆ ಎಡ್ಡೆ ಆವಡೊಂದು ಪಣೊಂದು ನನಾತ್ ಚಿನ್ನದ ಪದಕ ಗೆಂದಡೊಂದು ಪಣೊಂದು ಈ ವರದಿನ ಕೊನೆಗೊಳಿಸೊಂದುಲೆ ಕವಿರಾಜ್ ನಟುಗು ದಾಮೋದರ ದೊಂಡೋಲೆ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.